ಇಪ್ಪತ್ತು ಕೋಟಿ ಮುಸಲ್ಮಾನರನ್ನ ರೆಪ್ರೆಸೆಂಟ್ ಮಾಡುವ ಒಬ್ಬರು ಕೂಡ ಈ ಸರ್ಕಾರಕ್ಕೆ ಕೇಳಲಿಲ್ಲ ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಅನ್ನ ತನ್ನಿ ಅಂತೇಳಿ ಯಾರು ಕೂಡ ಒಂದು ಅರ್ಜಿ ಹಾಕಲಿಲ್ಲ ಯಾವುದೇ ಹಿಂದೂ ಎಂಡೋಲ್ಮೆಂಟ್ ಕ್ರಿಶ್ಚಿಯನ್ ಎನ್ರೋವ್ಮೆಂಟ್ ಇಲ್ಲದ ಈ ಕಾನೂನನ್ನ ಮುಸಲ್ಮಾನರ ಈ ವಕ್ ಪ್ರಾಪರ್ಟಿಗೆ ಎಸ್ ಡಿ ಪಿ ಐ ಕಾಂಪ್ರಮೈಸ್ ನೈ ಕರ್ತಾ ಅವರ ಮೋದಿ ಅವರು ಇದನ್ನ ಬಡವರಿಗೆ ಸಹಾಯ ಮಾಡ್ತೀವಿ ಅಂತ ಹೇಳುವಂತದ್ದು ಎಂಟು ಪರ್ಸೆಂಟ್ ಕೇಂದ್ರದ ಬಜೆಟ್ ನಲ್ಲಿ ಅಲ್ಪಸಂಖ್ಯಾತರ ಬಜೆಟ್ ನಲ್ಲಿ ಕಡಿತ ಮಾಡಿದ ಇವರು ಮೈನಾರಿಟಿಯ ಸ್ಕಾಲರ್ಶಿಪ್ ಅನ್ನು ಕಡಿತ ಮಾಡಿದ ಇವರು ನಮ್ಮ ಮಕ್ಕಳು ಎಂ ಪಿ ಎಚ್ ಡಿ ಮಾಡುವ ಎಂ ಪಿಲ್ ಮಾಡುವ ಮೌಲಾನಾ ಆಜಾದ್ ಸ್ಕಾಲರ್ಶಿಪ್ ಅನ್ನು ಕಡಿತ ಮಾಡಿದವರು ಈಗ ಮಾತಾಡ್ತಾರೆ ನಾವು ಬಡವರ ಪರವಾಗಿ ಇದ್ದೀವಿ ಅಂತ ಹೇಳಿ ಏ ಮೋದಿ ಅಮಿತ್ ಶಾ ಮಸ್ಜಿದ್ ಮೇಂಗೆ ಕ್ಯಾ ಚೌಕಿದಾರ್ ಬನ್ಕರ್ ಕೋನ್ ನಮಾಜ್ ಪಡ್ರ ಸಜ್ ಕರ ಕೋನ್ ರೋಜಾ ರಕ್ ಯಾವುದೇ ಹಿಂದೂ ಎಂಡೋಲ್ಮೆಂಟ್ ಕ್ರಿಶ್ಚಿಯನ್ ಎನ್ವೋಲ್ಮೆಂಟ್ ಇಲ್ಲದ ಈ ಕಾನೂನನ್ನ ಮುಸಲ್ಮಾನರ ಈ ವಕ್ ಪ್ರಾಪರ್ಟಿಗೆ ಹನ್ನೆರಡು ವರ್ಷದ ಒಳಗೆ ಹನ್ನೆರಡು ವರ್ಷದವರೆಗೆ ಅವರ ಎಂಜಾಯ್ಮೆಂಟ್ ಇಲ್ಲದ್ರೆ ಅವರಿಗೆ ಕೊಡಬೇಕು ಅನ್ನುವಂತ ಈ ಕಾನೂನು ಯಾರು ವಫನ ಜಮೀನನ್ನು ಲೂಟಿ ಮಾಡ್ತಾ ಇದ್ದಾರೆ ಅವರಿಗೆ ಸಹಾಯ ಮಾಡುವಂತ ಕಾನೂನಾಗಿದೆ ಅದಕ್ಕಾಗಿ ನಾವು ಇದನ್ನು ವಿರೋಧಿಸ್ತಾ ಇದ್ದೀವಿ ಕನ್ನಡ ಮೀಡಿಯಾದಲ್ಲಿ ಕೂತುಕೊಂಡ ಹಲವಾರು ಪಂಡಿತರು ಕೇಳ್ತಾರೆ ಮುಸಲ್ಮಾನರು ನೀವು ಯಾಕೆ ಈ ವಕ್ ಪಿಲ್ಲನ್ನು ಆಕ್ಟನ್ನು ಯಾಕೆ ನೀವು ಆಪೋಸ್ ಮಾಡ್ತೀರಿ ಇಪ್ಪತ್ತು ಕೋಟಿ ಇರುವ ಮುಸಲ್ಮಾನರು ಭಾರತದಲ್ಲಿ ಇಪ್ಪತ್ತು ಕೋಟಿ ಮುಸಲ್ಮಾನರನ್ನು ರೆಪ್ರೆಸೆಂಟ್ ಮಾಡುವ ಯಾವುದೇ ಮೆಂಬರ್ ಆಫ್ ಪಾರ್ಲಿಮೆಂಟ್ ಯಾವುದೇ ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಅಸೆಂಬ್ಲಿ ಮುಸಲ್ಮಾನರನ್ನು ರೆಪ್ರೆಸೆಂಟ್ ಮಾಡುವ ಆಲ್ ಇಂಡಿಯಾ ಮುಸ್ಲಿಂ ಕೌನ್ಸಿಲ್ ಆಲ್ ಇಂಡಿಯಾ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಇರ್ಬೋದು ಮಿಲ್ಲಿ ಕೌನ್ಸಿಲ್ ಇರ್ಬೋದು ಜಮೀತ ಉಲ್ಲಮಾ ಹಿಂದ್ ಇರ್ಬೋದು ಅಂದರೆ ಈ ದೇಶದ ಮುಸಲ್ಮಾನರನ್ನು ರೆಪ್ರೆಸೆಂಟ್ ಮಾಡುವ ಯಾವುದೇ ಸಂಘಟನೆ ಆಗಲಿ ಯಾವುದೇ ಪೊಲಿಟಿಕಲ್ ಪಾರ್ಟಿ ಆಗಲಿ ಒಬ್ಬರು ಕೂಡ ಈ ಸರ್ಕಾರಕ್ಕೆ ಕೇಳಲಿಲ್ಲ ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಅನ್ನು ತನ್ನಿ ಅಂತೇಳಿ ಯಾರೂ ಕೂಡ ಒಂದು ಅರ್ಜಿ ಹಾಕಲಿಲ್ಲ ಬೀಸ್ ಕರೋಡ್ ಮುಸಲ್ಮಾನು ರೆಪ್ರೆಸೆಂಟ್ ಕರೆ ವಾಲೆ કોઈ ભી એક કોઈ ભી એક રપ્રેઝન્ટેટિવ કોઈ એક તનજીમ કોઈ ભી એક પોલિટિક પાર્ટી ઇન હુકુમત કો નહીં પૂછા યે બિલ લાવો એમન્ડમેન્ટ લાવો જોર જબરદસ્તી સે ઇસ કમ્યુનિટી કા ઉપર યે તોપા જા રહી યાદ રખના હમ લોગ ઇસલિયે આ કારણ કે નાવ ઇદના વિરોધસ્તાઈતેવી ઇન્ડિયન પાર્લમેન્ટરી સિસ્ટમ નલી ઇન્ડિયન ડેમોક્રેસી સિસ્ટમ નલી ಯಾವುದೇ ಕಾನೂನನ್ನು ಪಾರ್ಲಿಮೆಂಟ್ ಅಸೆಂಬ್ಲಿ ತರಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟ ಬೆನಿಫಿಷರಿ ಯಾರಿದ್ದಾರೆ ಅವರು ಡಿಮಾಂಡ್ ಇರಬೇಕು ಅವರು ಹೋರಾಟ ಮಾಡಬೇಕು ಅವರ ಮನವಿಯನ್ನು ಸಲ್ಲಿಸಬೇಕು ಎಸ್ ಸಿ ಎಸ್ ಟಿಗಳ ಏನು ಎಂಪ್ಲಾಯೀಸ್ ಪ್ರಮೋಷನ್ ಬಿಲ್ ಇರ್ಬೋದು ಫಾರೆಸ್ಟ್ ರೈಟ್ ಆಕ್ಟ್ ಇರಬಹುದು ಇದು ಸುದೀರ್ಘ ಹೋರಾಟದ ಜನಪರ ಹೋರಾಟದ ನಂತರ ಆಗಿರ್ತದೆ ಈ ಬಿಲ್ ಅನ್ನು ತರಲಾಗಿದ್ದು ಯಾವುದೇ ಒಬ್ಬ ಮುಸಲ್ಮಾನ ಕೇಳದ ಒಂದು ಬಿಲ್ ಅನ್ನು ಇವರು ಏನು ಜಬರ್ದಸ್ತಿಯಾಗಿ ತರ್ತಾ ಇದ್ದಾರೆ ಅನ್ನುವಂಥ ಕಾರಣಕ್ಕೆ ಭಾರತೀಯ ಮುಸಲ್ಮಾನರು ದ ಪೀಪಲ್ ಆಫ್ ಇಂಡಿಯಾ ಇದನ್ನು ವಿರೋಧಿಸುತ್ತೇವೆ ಅನ್ನುವಂಥ ಮಾತನ್ನ ಈ ಮೀಡಿಯಾದಲ್ಲಿ ಕುಳಿತು ಮಾತು ಅವರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಇನ್ನು ಈ ಆಕ್ಟ್ ಅನ್ನು ನಾವು ವಿರೋಧಿಸೋದು ಇಸ್ ಆಕ್ಟ್ ಕುಮ್ ಇಸ್ಲಿಯೇ ಮುಖಾಲಿಫ್ ಹೆಂಕಿ ये इंडियन कॉन्स्टिट्यूशन का खिलाफ है ये क्या बोलते हैं पहले क्या था वक्फ कोई भी वक्फ कर सकता था चाहे वो हिंदू हो क्रिश्चियन हो कोई भी हो अभी एक नया एक्ट में ये लोग बताए प्रैक्टिसिंग मुस्लिम ऑफ फाइव इन पांच साल से मुसलमान होना चाहिए वो भी प्रैक्टिसिंग मुसलमान होना चाहिए मैं पूछना चाहता हूं कैसा एक इट करेंगे प्रैक्टिसिंग मुस्लिम ये मोदी अमित शाह मस्जिद में आके करेंगे क्या चौकीदार बनकर कौन नमाज पढ़ रहा है कौन सजदा कर रहा है कौन रोजा रख रहा है ये जो है ये वायलेशन ऑफ आर्टिकल 14 एंड 15 है आर्टिकल हद हद स्पष्ट उल्लंघन आधा कारण ಈ ಆಕ್ಟ್ ಅನ್ನು ಭಾರತೀಯರಾದ ನಾವು ವಿರೋಧಿಸುತ್ತಿದ್ದಾವೆ ಮೀಡಿಯಾ ಚಾನೆಲ್ ಅಲ್ಲಿ ಮುಸಲ್ಮಾನರು ಯಾಕೆ ವಿರೋಧಿಸ್ತಾ ಅಂತ ಕೇಳುವ ಅವರಿಗೆ ನನ್ನ ಉತ್ತರ ಹೇಳ್ತಾ ಇದ್ದೇನೆ ಇದನ್ನು ಆರ್ಟಿಕಲ್ ಫೋರ್ಟೀನ್ ಫಿಫ್ಟೀನ್ ವೈಲೇಟ್ ಆರ್ಟಿಕಲ್ ಟ್ವೆಂಟಿ ಫೈವ್ ನ ಹಲವು ಜಡ್ಜ್ಮೆಂಟ್ ಅಲ್ಲಿ ರಾಯಪ್ಪ ಹೊಸ ಸ್ಟೇಟ್ ಆಫ್ ತಮಿಳುನಾಡು ಅಲ್ಲಿ ಹಲವು ಸ್ಟೇಟ್ಮೆಂಟ್ ಅಲ್ಲಿ ಇದು ಬಂದಿದೆ ಇನ್ನು ನಾನ್ ಮುಸ್ಲಿಮ್ ಅನ್ನ ವಫ್ ಬೋರ್ಡ್ ಅಲ್ಲಿ ಹಾಕುವಂಥದ್ದು ಮುಸಲ್ಮಾನ ಕಲಾವಿದ वक्फ बोर्ड को गैर मुसलमानों को लाने का जो है फॉर एग्जाम्पल कर्नाटका में यानी वा, स्टेट वक् बोर्ड में ग्यारह लोग बोर्ड ये लोग एक्ट में लाए हैं ग्यारह लोग हो सकते हैं उसमें मैं बताना चाहता हूं ये लोग ओनली टू नॉन मुस्लिम बोलते हैं टू मुसलमान टू वुमेन्स बोलते हैं बाकी का जो भी कोई भी नहीं बोलता कोई भी मजहब का यानी कि ग्यारह लोगों में सात लोग नॉन मुस्लिम हो सकते हैं यह जो है आर्टिकल 26 का खिलाफ है तीसरा जो वक्फ लिमिटेशन एक्ट एक्चुअली रिलीजियस पर्पस के लिए दिया हुआ कोई भी प्रॉपर्टी लिमिटेशन एक्ट ला नहीं सकता लागू नहीं होता इधर क्या किए ये लोग बारह साल अगर कोई भी वफू को लूट कर है पकड़कर है वो जमीन अगर बारह साल से उसका कब्जे में है वो उसको हो जाएगा आपको समझाने के लिए बोलता हूं जो अंबानी का घर है एंटीला वो 2002 से उनका कब्जे में है अभी ये लिमिटेशन एक्ट आ जाएगा बारह साल का वो ऑटोमेटिकली उसको आ जाएगा यानी एंक्रोचर को ಕಬ್ಜಾದಾರಕ್ಕೂ ಸಪೋರ್ಟ್ ಕರ್ನೆ ಕೆಲಿ ಈ ಕಾನೂನನ್ನ ಇಲ್ಲಿ ಹೇಳುವ ಉದ್ದೇಶ ಏನು ಅಂತ ಹೇಳಿದ್ರೆ ಲಿಮಿಟೇಷನ್ ಆಕ್ಟ್ ಅನ್ನ ಯಾವುದೇ ಹಿಂದೂ ಎಂಡೋಲ್ಮೆಂಟ್ ಕ್ರಿಶ್ಚಿಯನ್ ಎಂಡೋಲ್ಮೆಂಟ್ ಇಲ್ಲದ ಈ ಕಾನೂನನ್ನ ಮುಸಲ್ಮಾನರ ಈ ವಕ್ ಪ್ರಾಪರ್ಟಿಗೆ ಹನ್ನೆರಡು ವರ್ಷದ ಒಳಗೆ ಹನ್ನೆರಡು ವರ್ಷದವರೆಗೆ ಅವರ ಎಂಜಾಯ್ಮೆಂಟ್ ಇಲ್ಲದ್ರೆ ಅವರಿಗೆ ಕೊಡಬೇಕು ಅನ್ನುವಂತ ಈ ಕಾನೂನು ಯಾರು ವಫನ ಜಮೀನನ್ನ ಲೂಟಿ ಮಾಡ್ತಾ ಇದ್ದಾರೆ اورگے ಸಹಾಯ ಮಾಡುವಂತ قانون ಆಗಿದೆ ಅದಕ್ಕಾಗಿ ನಾವು ಇದನ್ನ ವಿರೋಧಿಸುತ್ತಾ ಇದ್ದೀವಿ কোನೇದಾಗಿ ಜಾಡಾ ವಕ್ತ್ ನಹಿ ಹೇ ಬಹುಸಾರೆ ಮುಖರ್ರಿನ್ ಬಾತ್ ಕರ್ನಾ ಹೈ ಲಾಸ್ಟ್ ಮೇ یہ لوگ ಕ್ಯಾ بولತೆ ہیں پسمانदा मुस्लमानों के मदद करने के लिए हम लोग ये करने پسمانदा मुस्लमानों के लिए मोदी जी क्या आप پسمانदा मुस्लमानों का हेल्प करेंगे आप 2000 22 23 का जो बजट पांच हजार चिल्लर था अभी आप 38 परसेंट कम करके माइनॉरिटी बजट को तीन हजार को लेकर थर्टी 38 परसेंट रिडक्शन आप पसमांदा मुसलमानों का बात करते हैं आप बच्चों का स्कॉलरशिप को कट किया हमारा बच्चे जो एम ಪಿಎಚ್ೇ ಮೌಲಾನಾ ಆಜಾದ ಫೆಲೋಶಿಪ್ ಮಹಿಳೆ ಇವತ್ತು ಇದನ್ನ ಬಡವರಿಗೆ ಸಹಾಯ ಮಾಡ್ತೀವಿ ಅಂತ ಹೇಳುವಂತದ್ದು ಮೂವತ್ತು ಎಂಟು ಪರ್ಸೆಂಟ್ ಕೇಂದ್ರದ ಬಜೆಟ್ ನಲ್ಲಿ ಅಲ್ಪಸಂಖ್ಯಾತರ ಬಜೆಟ್ ನಲ್ಲಿ ಕಡತ ಮಾಡಿದ ಇವರು ಮೈನಾರಿಟಿಯ ಸ್ಕಾಲರ್ಶಿಪ್ ಅನ್ನು ಕಡಿತ ಮಾಡಿದವರು ನಮ್ಮ ಮಕ್ಕಳು ಎಂ ಪಿ ಎಚ್ ಡಿ ಮಾಡುವ ಎಂ ಪಿಲ್ ಮಾಡುವ ಮೌಲಾನಾ ಆಜಾದ್ ಸ್ಕಾಲರ್ಶಿಪ್ ಕಡಿತ ಮಾಡಿದವರು ಈಗ ಮಾತಾಡ್ತಾರೆ ನಾವು ಬಡವರ ಪರವಾಗಿ ಇದ್ದೀವಿ ಅಂತ ಹೇಳಿ ಏ ಜೋ ವ ಅಮೆಂಡ್ಮೆಂಟ್ ಆಕ್ಟ್ ಆಯ್ತ ಹಾಕ ಅಹಂ ಮುದ್ದೆ गाँवों को बहुत सारे इस मोमेंट को लेके हम जाते हैं बहुत सारे लोग पूछते हैं क्या फायदा है हम लोग को वफ से वफ से क्या फायदा है गरीब मुसलमानों को फायदा नहीं हमारे लोग ही वफ को लूट के बैठे हैं तुम कह क्यों वफ का इस, इस इसका वक्फवा पीछे पड़े हैं मैंने उनको बताया वो हमारी लड़ाई है एसडीपीआई कोई कॉम्प्रोमाइज नहीं करता कोई भी अगर वफ का जमीन लूट कर है वो लड़ाई हमारा बाकी है वो लड़ेंगे इंशाला चाहे वो मुसलमान लीडर हो कोई भी हो हम लड़ेंगे वो लड़ाई हमारा अपनी है अभी जो लड़ाई आर आरएसएस बीजेपी का साथ है पहले वो दुश्मन को लड़ेंगे उसके बाद हम हमारे इस अंदर के दुश्मनों के हम लड़ेंगे इन तो आखिरी बात सोशल डेमोक्रेटिक पार्टी ऑफ इंडिया मुल्क भर में इस बिल का शुरुआत से ही 500 से ज्यादा बहुत बड़ा एहतजाज वगैरह करे हम आंध्र प्रदेश में बिहार में नीतीश कुमार को चंद्रबाबू नायडू को प्रजर करने के लिए बहुत सारे कोशिश हम लोग किए आपको मालूम होना चाहिए इसी वजह से हमारे नेशनल प्रेसिडेंट एम के फैजी साहब को ईडी को लेकर अरेस्ट किया गया 2013 का एक पुराना केस में, पुराना केस केस में में उनको अरेस्ट किया गया हमने मालूम हुआ एस डी पे जो मुद्दा लिया था वक्फ अमेंडमेंट का जो बारे में उनको ईडी के जरिए अरेस्ट किया गया हमारे एमके साहब जेल से एक मैसेज भेजे हैं पूरे कारकुना को पूरे उम्मत को हम मई जेल में कितने साल भी रहने के लिए तैयार हूँ ये मुद्दा है यह एजेंडा है ये हुकूक के लिए हम हमेशा लड़ना चाहिए बस इतना ही बात करके मैं बात करता हूँ वखर उबीन अल्लाम वरमि वर्क